ಜಾತಿ ಜನಗಣತಿಯಲ್ಲಿ ಜಿಲ್ಲೆಯ ಚಲವಾದಿ ಸಮುದಾಯದವರು ಜಾತಿ ಕಾಲಂನಲ್ಲಿ ಹೊಲೆಯ ಎಂದು ಬರೆಸಲು ಯಲುವಗುಳಿ ಸತೀಶ್ ರಾಜಣ್ಣ ಕರೆ. ರಾಜ್ಯದಲ್ಲಿ ಮುಂದಿನ ಐದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೂ ನಡೆಯುವ ಜಾತಿ ಜನಗಣತಿಯಲ್ಲಿ ಜಿಲ್ಲೆಯ ನಮ್ಮ ಚಲವಾದಿ ಸಮುದಾಯದವರು ಜಾತಿ ಕಾಲಂನಲ್ಲಿ ಹೊಲೆಯ ಎಂದು ಬರೆಸಲು ಇಂದಿನ ಸಭೆಯಲ್ಲಿ ತೀರ್ಮಾನವಾಗಿದ್ದು, ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಹೊಲೆಯ ಎಂದು ಬರೆಸುವುದರ ಮೂಲಕ ನಮ್ಮ ಹಕ್ಕನ್ನು ನಾವು ಪಡೆಯಬೇಕಾಗಿದೆ ಎಂದು ಯಲುವಗುಳಿ ಸತೀಶ್ ರಾಜಣ್ಣ ತಿಳಿಸಿದರು. ಕೋಲಾರ ಬೇತಮಂಗಲ ಮುಖ್ಯ ರಸ್ತೆಯಲ್ಲಿರುವ ಖಾಸಗಿ ರೆಸಾರ್ಟ್ನಲ್ಲಿ ಕೋಲಾರ ಜಿಲ್ಲಾ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ವತಿಯಿಂದ ಒಳ ಮೀಸಲಾತಿ ಜಾತಿ ಮತ್ತು ಜನಗಣತಿಯ ಸಮಾಲೋಚನೆ ಸಭೆಯಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ಸದಾಶಿವ ಆಯೋಗದ ವರದಿಯ ನಂತರ ಈಗ ನಾಗಮೋಹನ್ ದಾಸ್ ಅವರ ವರದಿ ಬಂದಿದೆ. ನಮ್ಮ ಜನಾಂಗ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ವೈಜ್ಞಾನಿಕವಾಗಿ ವರದಿ ಬಂದಿಲ್ಲ. ಇದರಿಂದ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಲಿದ್ದು, ಇದನ್ನು ಸರಿಪಡಿಸುವ ಜವಾಬ್ದಾರಿ ನಮ್ಮಗಳ ಮೇಲಿರುವುದರಿಂದ ನಮ್ಮ ಎಲ್ಲ ಒಳಪಂಗಡದ ಜನತೆ ಹೊಲೆಯ ಎಂದು ನಮೂದಿಸಿ ಸರಿಯಾದ ಜನಸಂಖ್ಯೆ ಸಿಗಲು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಮುಂದಿನ ದಿನಗಳಲ್ಲಿ ಹೋಬಳಿ, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನು ನಡೆಸಿ ಸಮುದಾಯದವರನ್ನು ಜಾಗೃತಿಗೊಳಿಸಲಾಗುವುದು. ಅಷ್ಟೇ ಅಲ್ಲದೆ ಮನೆ ಮನೆಗೂ ಭೇಟಿ ನೀಡಿ ಉಪ ಪಂಗಡದವರು ಸಹ ಹೊಲೆಯ ಎಂದು ನಮೂದಿಸಲು ಕೋರಲಾಗುವುದೆಂದು ಹೇಳಿದರು.
ನಮಸ್ಕಾರ, ನಾನು ನಿಮ್ಮ ಸತೀಶ್ ರಾಜಣ್ಣ, ಕೋಲಾರ ಜಿಲ್ಲಾ ಚಲವಾದಿ ಮುಖಂಡನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆನಲ್ಲಿ ಏನು ಕರ್ನಾಟಕ ಸರ್ಕಾರ ಇವತ್ತು ಮೇ ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಏನು ಘೋಷಣೆ ಮಾಡಿದೆ, ಜಾತಿ ಗಣತಿಯನ್ನ ಘೋಷಣೆ ಮಾಡಿದೆ. ಆ ಜಾತಿ ಗಣತಿಗೆ ನಮ್ಮ ಜಿಲ್ಲೆಯಾದ್ಯಂತ ಇರತಕ್ಕಂತಹ ನಮ್ಮ ಸಮುದಾಯ, ನಮ್ಮ ಚಲವಾದಿ ವಲಯರ್ ಸಮುದಾಯಕ್ಕೆ ಸೂಕ್ತವಾದಂತಹ ತಿಳುವಳಿಕೆಯನ್ನು ಕೊಟ್ಟು ಜಾತಿ ಗಣತಿಯಲ್ಲಿ ನಮ್ಮ ಒಂದು ಯಾವುದೇ ಉಪಪಂಗಡಗಳಾಗಿರ್ಬೋದು, ಯಾವುದೇ ಉಪಪಂಗಡ ಆಗಿದ್ರೆ ಕೂಡ ಜಾತಿ ಕಾಲಮಿನಲ್ಲಿ ವಲಯರು ಎಂದು ನಮೂದಿಸಬೇಕು ಅಂತ ಇಡೀ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಎಲ್ಲ ರಾಜಕೀಯೇತರವಾಗಿ ಪಕ್ಷಾತೀತವಾಗಿ ಮುಖಂಡರು ಒಂದು ಒಗ್ಗಟ್ಟಾಗಿ ಸೇರಿ ಈ ಒಂದು ಸಭೆಯನ್ನ ಮಾಡಿ ಒಂದು ಘೋಷಣೆಯನ್ನ ಅಂಗೀಕಾರವನ್ನ ಮಾಡಿ ಘೋಷಣೆಯನ್ನ ಮಾಡಿರ್ತಾರೆ. ಕರ್ನಾಟಕ ರಾಜ್ಯ ಛಲವಾದಿ ಸಂಘದ ಪರವಾಗಿ ಒಂದು ತೀರ್ಮಾನಕ್ಕೆ ಬಂದು ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕೂಡ ಇದೇ ಒಂದು ಸಭೆಗಳನ್ನ ಮಾಡಿ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸ ಆಗಬೇಕು ಮತ್ತು ಮನೆ ಮನೆಗೆ ಏನ್ ಭೇಟಿ ಕೊಡ್ತಾರೆ ಆ ಸಂದರ್ಭದಲ್ಲಿ ಯಾವ ರೀತಿ ಅವ್ರ ಜೊತೆ ನಾವು ನಮ್ಮ ಜಾತಿಯನ್ನಾಗ್ಲಿ ನಮ್ಮ ಸಮುದಾಯದ ಸಂಖ್ಯೆಯನ್ನಾಗ್ಲಿ ನಮೂದಿಸಬೇಕು ಅಂತ ಈ ಒಂದು ಸಭೆ ಮುಖಾಂತರ ಕೋಲಾರ ಜಿಲ್ಲಾ ಎಲ್ಲ ಮುಖಂಡರುಗಳು ಕೂಡ ತೀರ್ಮಾನಕ್ಕೆ ಬಂದಿದ್ದೇವೆ. ನ್ಯಾಯಮೂರ್ತಿ ಸದಾಶಿವ ಆಯೋಗ ಆಯಿತು, ಅದಾದ್ಮೇಲೆ ಈಗ ನಾಗಮೋಹನ್ ದಾಸ್ ಅವರು ವರದಿ ಬಂದಿದೆ. ಎಲ್ಲೋ ಒಂದು ಕಡೆ ನಮ್ಮ ವಲಯ ಜನಾಂಗ ಇಡೀ ಕರ್ನಾಟಕದಲ್ಲಿ ನಾವು ಅತ್ಯಂತ ಅಧಿಕ ಸಂಖ್ಯೆಯಲ್ಲಿ ಇದ್ರಿ, ಸುಮಾರು ನಲವತ್ತು ಲಕ್ಷಕ್ಕಿಂತ ಅಧಿಕ ಸಂಖ್ಯೆಯಲ್ಲಿ ನಾವಿದ್ರಿ, ಸುಮಾರು ಅರವತ್ತು ಪರ್ಸೆಂಟ್ ನಾವು ಇದ್ರಿ. ಮತ್ತು ಬೇರೆ ಸಮುದಾಯಗಳು ಹೊಲ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂತಹ ಉಪಪಂಗಡಗಳು, ಉಳಿದ ಉಪಪಂಗಡಗಳು ನಲವತ್ತು ಪರ್ಸೆಂಟ್ ಇದ್ರು. ಲೆಫ್ಟ್ಸ್ ಆಗಿರ್ಬೋದು, ಬೋವಿಗಳಾಗಿರ್ಬೋದು, ಕೊರ್ಮ ಕೊರ್ಚ ಇತರೆ ಪರಿಶಿಷ್ಟ ಜಾತಿಗಳು ಇರ್ಬೋದು ಅನ್ನೋದು ನಮಗೆ ಇತ್ತು. ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಇದು ಸರಿಯಾದಂತಹ ವೈಜ್ಞಾನಿಕವಾಗಿ ಜನಗಣತಿ ಆಗಿಲ್ಲ. ಆ ನಾವು ಏನು ಪ್ರಾಕ್ಟಿಕಲ್ ಆಗಿ ಇದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಇದ್ದೀರಿ, ಅದಕ್ಕೆ ತಕ್ಕಂಗೆ ಸಂಖ್ಯೆ ನಮಗೆ ಬಂದಿಲ್ಲ, ಹೌದಲ್ಲಣ್ಣ? ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಜಾಗೃತಿಯನ್ನ ಮೂಡಿಸೋದಕ್ಕೋಸ್ಕರ ನಮ್ಮ ಸಂಖ್ಯೆನ ಯಾವುದೇ ರೀತಿ ತಪ್ಪಾಗಬಾರ್ದು. ಮುಂದಿನ ದಿನಗಳಲ್ಲಿ ನಾವು ವೈಜ್ಞಾನಿಕವಾಗಿ ಮೀಸಲಾತಿಯನ್ನ ಪಡ್ಕೊಬೇಕಾದ್ರೆ ನಮ್ಮ ಸಂಖ್ಯೆ ಅಲ್ಲಿ ಕನ್ಸಿಡರ್ ಆಗುತ್ತೆ, ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತದೆ. ಆ ಕಾರಣಕ್ಕಾಗಿ ಎಲ್ಲ ಉಪ ಪಂಗಡಗಳು ಏನಿದ್ದಾರೆ, ಉಪ ಜಾತಿಗಳೇನಿದ್ದಾರೆ, ವಲಯ ಅನ್ನೋ ಒಂದು ಅಡಿಯಲ್ಲಿ ಆದಿ ಕರ್ನಾಟಕ ವಲಯರು ಅಂತ ದಾಖಲಿಸಬೇಕು ಅಂತ ಈ ಮುಖೇನ ನಾವು ಜಾಗೃತಿ ಮೂಡಿಸೋದಕ್ಕೆ ಸಭೆಯನ್ನು ಮಾಡಿದ್ದೀವಿ. ನಮ್ಮ ಲೋಕಸಭಾ ಕ್ಷೇತ್ರದಂತ ಮಾಜಿ ಸಂಸದರಾದಂತಹ ಮುನ್ಸಮ್ಮಣ್ಣವರು ಮತ್ತು ಚಲವಾದಿ ರಾಜ್ಯಸಭಾ ಸದಸ್ಯರಾದಂತಹ ನಮ್ಮ ಎಸ್ ಬಿ ಮುನೇಂಟಣ್ಣವರು ಮತ್ತು ಜಿಲ್ಲಾ ಅಧ್ಯಕ್ಷರಾದಂತಹ ನಾರಾಯಣವರು ಮತ್ತು ಉಪಾಧ್ಯ ಮತ್ತೆ ಸಂಚಾಲಕ ಕಾರ್ಯಾಧ್ಯಕ್ಷರಾದಂತಹ ಎಸ್ ಬಿ ಮುನೇಂಟಣ್ಣವರು ಮತ್ತು ಕೆಇಬಿ ಚಂದ್ರಶೇಖರ್ ಅಣ್ಣವರು, ಅನೇಕ ಮುಖಂಡರುಗಳು ನಮ್ಮ ಮಾಲೂರು ತಾಲೂಕಿಂದ ನಮ್ಮ ಸಂಪಂಗೆರೆ ಮುನ್ರಾಜಣ್ಣವರು ಮತ್ತು ವಿಶೇಷವಾಗಿ ಮಾಜಿ ಶಾಸಕರಾಗಿದ್ದಂತಹ ನಮ್ಮ ಬಂಗಾರಪೇಟೆಯ ನಮ್ಮ B P ವೆಂಕಟಮುನಿಯಣ್ಣವರು, ಅವರ ಸುಪುತ್ರರಾದಂತಹ ಮಹೇಶ್ ಅಣ್ಣವರು ಮತ್ತು ಕೆಜಿಎಫ್ನ ಮಾಜಿ ಶಾಸಕರಾದಂತಹ ವೈ ಸಂಪಂಗಿ ಅಣ್ಣವರು, ಅನೇಕ ಜಿಲ್ಲಾ ಪಂಚಾಯಿತಿ ಮತ್ತು ವಿಶೇಷವಾಗಿ ಬಲಗೈ ಸಮುದಾಯ ಅಂದ್ರೆ ಏನು, ಅಂಬೇಡ್ಕರ್ ಅವರು ಯಾವ ರೀತಿ ದಾರಿಯನ್ನು ತೋರಿಸಿದ್ದಾರೆ, ಯಾಕೆ ಬಲಗೈನ ಎತ್ತಿ ತೋರಿಸಿದ್ದಾರೆ ಅಂತ ಬಹಳ ಪ್ರಬುದ್ಧವಾಗಿ ಬಹಳ ವೈಚಾರಿಕವಾಗಿ ಮಾತನಾಡಿದಂತಹ ನಮ್ಮ ಕೆಜಿಎಫ್ನ ವಾಗ್ಮಿಗಳಾದಂತಹ ನಮ್ಮ ಕೆಜಿಎಫ್ ರಾಜೇಂದ್ರ ಅವರು ಬಂದಿದ್ರು.
B P Muniyappa B P Muniyappa ರಾಜೇಂದ್ರನ್ ಮಾಜಿ ಶಾಸಕರು.
ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂಬೇಡ್ಕರ್ ಇನ್ನೊಂದು ತಗೊಂಬಿದೆ. ಇವತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಒಂದು ಭಯೋತ್ಪಾದಕರ ಅಟ್ಟಹಾಸ ಮೆರೆದು ಅಮಾಯಕ ಅಲ್ಲಿ ಏನು ವಿಚಾರಣೆ ಗೊತ್ತಿಲ್ಲದಿರ್ತಕ್ಕಂತಹ ಸುಮಾರು ಮೂವತ್ತಕ್ಕೂ ಇಪ್ಪತ್ತೊಂಬತ್ತು ಮೂವತ್ತಕ್ಕೂ ಹೆಚ್ಚಿನ ಅಮಾಯಕರ ಒಂದು ಪ್ರವಾಸಿಗರ ಒಂದು ಹತ್ಯೆ ಆಗಿದೆ, ಕಗ್ಗೊಲೆ ಆಗಿದೆ. ಈ ಕಗ್ಗೊಲೆಯ ಸಮಯದಲ್ಲಿ ನಮಗೆ ನೆನಪು ಬರ್ತಾ ಇರೋದು ಅಲ್ಲಿ ನಮ್ಗೆ ಯಾವುದೇ ಜಾತಿ, ಜನಾಂಗ, ರಾಜ್ಯ ಜ್ಞಾಪನ ಬರ್ತಾ ಇಲ್ಲ, ನಮ್ಮ ದೇಶ ಜ್ಞಾಪನ ಬರ್ತಾ ಇದೆ. ನಮ್ಮ ದೇಶದ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ ಇವತ್ತು ಪ್ರತಿಯೊಬ್ಬರಲ್ಲೂ ಉಕ್ಕಿ ಹರಿತಾ ಇದೆ. ನಾವೇ ನಮ್ಮ ಮನೆಯಲ್ಲಿ ಸಾವಾಗಿರೋ ರೀತಿಯಲ್ಲಿ ಇವತ್ತು ನಾವು ಪ್ರತಿಬಿಂಬಿಸ್ತಾ ಇದ್ದೀರಿ. ಅದರಿಂದ ಕೇವಲ ಮೀಸಲಾತಿಗೋಸ್ಕರ ನಾವು ಒಡೆದೋದನ್ನು ಬಿಟ್ಟು ನಮ್ಮ ಸಂಖ್ಯೆ ಏನಿದೆ, ಡಿಪ್ರೆಸ್ಡ್ ಕ್ಲಾಸಸ್ ಏನಿದ್ದೀರಿ, ಶೋಷಿತ ವರ್ಗಗಳೇನಿದ್ದೀರಿ, ನಿಜವಾಗ್ಲೂ ಯಾರಿಗೂ ಅನ್ಯಾಯ ಆಗಿದೆ ಅವರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ನಮ್ಗೆ ಯಾವುದೇ ರೀತಿ ವಲಯ ಸಮುದಾಯದ ಯಾವುದೇ ಮುಖಂಡರಿಗಾಗ್ಲಿ ಜನರಿಗಾಗ್ಲಿ ಒಂದು ಅಭ್ಯಂತರ ಇಲ್ಲ, ನಮಗೆ ನೋವಿಲ್ಲ. ಆದ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರು ಮೀಸಲಾತಿನ ಕ್ಲೈಮ್ ಮಾಡೋದನ್ನ ನಾವು ಸಹಿಸೋದಿಲ್ಲ.